ಈ ದಿನ ಎಕ್ಸ್ಪ್ರೆಸ್ ಕೆನಾಲ್ ಬಗ್ಗೆ ತಾಲೂಕಿನ ಜನರು ವಿರೋಧ ಅಂತ ಶಾಸಕರು ಹೇಳ್ತಾ ಇದ್ರು. ಈ ತಾಲೂಕಿನ ಜನರಿಂದ ಹಿಡಿದು ಎಲ್ಲ ಪಕ್ಷದ ಸಂಘಟನೆಗಳು ಎಲ್ಲರೂ ಕೂಡ ಪರವಾಗಿರ್ತಕ್ಕಂಥವ್ರು. ಶಾಸಕರು ಒಬ್ಬರು ಮಾತ್ರ ಎಲ್ಲ ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳೋವಂಥದ್ದು ಶೋಚನೀಯವಾಗಿರ್ತಕ್ಕಂಥದ್ದು, ಬಹಳ ಬೇಸರವಾಗಿರ್ತಕ್ಕಂಥದ್ದು. ನಮ್ಮ ಬೇಡಿಕೆ ಎರಡೇ. ಒಂದು, ಡಿ ಟ್ವೆಂಟಿ ಸಿಕ್ಸನ್ನ ಸೇರಿಸ್ಕೊಂಡು ಎಕ್ಸ್ಪ್ರೆಸ್ ಕೆನಾಲ್ ಮಾಡಬೇಕು. ಸರ್ಕಾರ ಒಂದು ಗೆಜೆಟ್ ನೋಟಿಫಿಕೇಷನ್ನ ಹೊರಡಿಸ್ಬೇಕು. ಏನಿವತ್ತು ಪರಮೇಶ್ವರ್ ಹೇಳ್ತಾ ಇದ್ದಾರೆ ಅಥವಾ ಡಾಕ್ಟರ್ ರಂಗನಾಥ್ ಹೇಳ್ತಾ ಇದ್ದಾರೆ, ಬೇರೆಯವರೆಲ್ಲ ಏನು ಹೇಳ್ತಾ ಇದ್ದಾರೆ, ಬೇರೆ ಮುಂದಕ್ಕೆ ನೀರು ಕೊಡಲ್ಲ ಅಂತ ಹೇಳ್ತಾ ಇರ್ತಕ್ಕಂಥದ್ದು ನೋಟಿಫಿಕೇಷನ್ ಆಗಬೇಕು. ಮತ್ತು ಕುಣಿಗಲ್ ತಾಲೂಕಿನಲ್ಲಿ ಉತ್ತರದುರ್ಗ ಹೋಬಳಿಗೆ, ಹುಲಿದುರ್ಗ ಹೋಬಳಿಗೆ, ಮತ್ತು ಲಿಫ್ಟ್ ಇರಿಗೇಷನ್ ಮುಖಾಂತರ ಕೊತ್ತಗೆರೆ ಹೋಬಳಿಗೆ, ಯಡಿಯೂರು ಹೋಬಳಿಗೆ, ಈ ಈ ಭಾಗಕ್ಕೆ ನೀರು ಹೋಗಲಿಕ್ಕೆ ಕಾಮಗಾರಿಯನ್ನು ಸಾಧ್ಯವಾದಷ್ಟು ಬೇಗ ಪ್ರಾರಂಭ ಮಾಡಿದಾಗ ಮಾತ್ರ ಮೂರು ಟಿ ಎಮ್ ಸಿ ನೀರನ್ನು ಉಪಯೋಗಿಸ್ಕೊಳ್ಳೋಕೆ ಸಾಧ್ಯತೆ ಇದೆ. ಇಲ್ಲ ಅಂತೇಳಿದ್ರೆ ಕಾಮಗಾರಿ ಏನಾರ ವಿಳಂಬ ಆಯಿತು ಅಂದರೆ ಅಲ್ಲಿವರೆಗೂ ಕೂಡ ರಾಮನಗರ ಜಿಲ್ಲೆಗೆ ಕುಣಿಗಲ್ ತಾಲೂಕಿನ ನೀರು ಹೋಗ್ತದೆ ಅನ್ನುವಂಥದ್ದನ್ನು ಶಾಸಕರು ಮನಗಂಡು ವಿರೋಧಿಗಳು ಅಂತ ಹೇಳೋದು ಬಿಟ್ಟು ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿ ಮಾಡಬೇಕು. ನೀವೇನಾದರೂ ಅದನ್ನು ಮೀರಿ ಮುಂದಕ್ಕೆ ನೀರು ಕೊಡ್ತೀವಿ ಅಂತಕ್ಕಂಥದ್ದನ್ನು ಬಂಡತನವನ್ನು ಪ್ರದರ್ಶನ ಮಾಡಿದರೆ ಸರ್ಕಾರ ಆಗಲಿ ಶಾಸಕರಾಗಲಿ ನಾವೆಲ್ಲರೂ ಕೂಡ ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಏನು ಗುಬ್ಬಿನಲ್ಲಿ ಆಗಿರ್ತಕ್ಕಂಥ ಘಟನೆ ಕುಣಿಗಲ್ ತಾಲೂಕಲ್ಲಿ ಆಗಬಾರ್ದು ಅಂತ ಹೇಳಿದ್ರೆ ದಯಮಾಡಿ ಮೂರು ಟಿ ಎಮ್ ಸಿ ನೀರನ್ನು ಸಮರ್ಪಕವಾಗಿ ಬಳಸ್ಕೊಳ್ಳಿಕ್ಕೆ ಕ್ರಮವನ್ನು ಸರ್ಕಾರದ ತಗೋಬೇಕು ಅಂತ ಒತ್ತಾಯ ಮಾಡ್ತೇನೆ.